ನಾವು ಸ್ವಂತ ನಿಂತು ಮಾಡ್ತೀವಲ್ಲ, ಅವಾಗ ನಿಮಗೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಅಲ್ಲಿ ಮಟ್ಟ ಗೊತ್ತಾಗಲ್ಲ. ನಾವು ಯಾವಾಗಲೂ ಇಷ್ಟೇ ಮಾಡಬೇಕು ಅಂದ್ರೆ ಮಾಡ್ಬಿಡ್ತೀವಿ. ಅದಕ್ಕೆ ಮನೆ ಪಕ್ಕದಲ್ಲಿ ಡೈರಿ ಐತೆ, ಡೈರಿ ಪಕ್ಕದಲ್ಲಿ ನಮ್ಮ ಜಮೀನು ಐತೆ ನೋಡ್ರಿ. ಆ 4:30 ಹೇಳ್ತೀನಿ ನಾನು, 10 ಗಂಟೆ ಹೊತ್ತಿಗೆ ಫ್ರೀಯಾಗಿ ಬಿಡ್ತೀನಿ ಕೆಲಸ ಎಲ್ಲ ಮುಗಿಸಿ. ಆಗ ಎಲ್ಲ ಯಾವ್ದಾದ್ರು ಕೆಲಸ ಮಾಡ್ಕೊ ಬರ್ಬೋದು. ಅದೇ ನೀವು ಬೇರೆ ಕೆಲಸಕ್ಕೆ ಹೋದ್ರೆ, ಏ ಯಾಕೆ ಇಷ್ಟೊತ್ತಿಗೆ ಲೇಟಾಗಿ ಬಂದೆ, ಹಂಗೆ ಬಂದೆ ಹಿಂಗೆ ಬಂದೆ ಕತ್ತಿದ್ದು ಯಾರು ಕೇಳೋದಿಲ್ಲ. ಮನಸ್ಸು ಮಾಡಿ ಹೋಗಿ ಒಂದು ದನ ಎಲ್ಲ ಮೇವು ಹಾಕಿ ಮಲಿಕತ್ತೀವಿ, ಯಾರು ಕೇಳೋದಿಲ್ಲ. ನಮಗೆ ಒಂದು 2 ಅವರ್ಸ್ ಕೆಲಸ ಅಷ್ಟೇ ಮಾಡ್ತೀನಿ ಅಂದರೆ 70 ಮೇಲೆ ಅಂತದ್ದು ಹಸ್ಗಳು ತಂದ್ರು ಎಷ್ಟೇ ನೀವು ಮೇವು ಹಾಕಿರುವೆ 10 ಲೀಟ್ರ್ ಕೊಡ್ತೈತಿ ಹೇಳ್ತಾರೆ ಅವರೆಲ್ಲ ಸುಳ್ಳು. ಕೊಡೋರು ನೋಡಿದ್ರೆ ನಮ್ಮ ಕಡೆ ಆ ಕಡೆಯಿಂದ ತಂದರೆ 2 ಲೀಟ್ರ್ ಕಡಿಮೆ ಈ ಕಡೆ ಕೊಡೋದು. ನಾನು 8 ಲೀಟ್ರ್ 9 ಲೀಟ್ರ್ ಕರ್ದೀನಿ, 10 ಲೀಟ್ರ್ ಕರ್ದೀನಿ. ಮಲ್ಸಿಮ ಕಡೆಗೆ ಹೋಗಲ್ಲ, ಮೂಡ್ಸಿಮ ಈ ಕಡೆ ಗಣಸಿ ಸೈಡ್ ಹೋಗಿದ್ದು ಆ ಕಡೆ ಎಲ್ಲ ತಂದಿದ್ದೀವಿ. ಈಗ ನಾವು ಹೋಗ್ಬೇಕು ಒಂದು ವರ್ಷ ಇಡಿಸ್ತು, ಒಂದು 2,000 3,000 ಜಾಸ್ತಿ ರೂಪಾಯಿ. ಇದು ವರ್ಷ ಚೆನ್ನಾಗಿದೆ, ಮಟ್ಟವಾಗಿದೆ. ಅವ್ರು ಹೇಳ್ತಾರೆ ಸುಳ್ಳ, ಅಯ್ಯೋ 10 ಲೀಟ್ರ್ ಕೊಡ್ತ್ಕೊಂಡ್ರಿ 12 ಲೀಟ್ರ್ ಕೊಡುತ್ತೆ ಅಂತಾರೆ. ಈ ಕರ್ದಾಗ ಗೊತ್ತು, 10 ಲೀಟ್ರ್ ಕೊಡೋ ಅಂಥವು ನಮ್ಮ ಸೈಡ್ ಇತ್ತಂದರೆ 6 ಲೀಟ್ರಿಂದ 7 ಲೀಟ್ರ್ ಕೊಡೋದು, ಅದ್ರ ಮೇಲೆ ಕೊಡಲ್ಲ. ಅದೇ ನಮ್ಮ ಇಲ್ಲಿ ಹುಡ್ತಾವಲ್ಲ ಅವ ಯಾಕೆ ಈಗ ನನ್ನ ಮೊನ್ನೆ ಒಂದು ಕರಾಗಿ ಒಂದು ತಿಂಗಳಾಗಿದೆ, ಇವತ್ತು ಬನ್ನಿ ಕರೀರಿ, 6 ಲೀಟ್ರ್ ಪಕ್ಕ ಹಾಲು ಕೊಡ್ತೈತೆ, 6 ಲೀಟ್ರ್ ಮೇಲೇನೆ. ಅಷ್ಟು ಕೇರ್ ತಗತೆ ಇಲ್ಲ. ಈ ತಂದಿವಲ್ಲ ಅದ್ರಷ್ಟು ಅವರಷ್ಟು ಕೇರ್ ಇದಕ್ಕೆ ತಾಳ್ತಾ ಇಲ್ಲ ನಾವು. ಏನು ಗೊತ್ತಾ, ಅವಕ್ಕೆ ಓ ಈಗ ಅಷ್ಟದಿವಲ್ಲಪ್ಪ ದುಡಿದೇಬೇಕು ಅಂತ ಭಾರಿ ನಿಗೋ ನೋಡ್ಕೊತೀವಿ. ಹಸಿಗೆ ಬರೋದ್ರಲ್ಲಿ ಹೇಳ್ತೀನಿ ನಾನು, 1 ಗಂಟೆಗೂ ಈಗ ಬೆಳಿಗ್ಗೆ ಕರಿತೀವಿ ಚೆನ್ನಾಗಿ, ಮತ್ತೆ ಸಂಜೆ ಕರಿಯೋದಕ್ಕೆ ಹಾಲು ಏನಾರು ಒಂದು ಹೆಚ್ಚು ಕಮ್ಮಿ ಆಗುತ್ತೆ ಹಸಿನಲ್ಲಿ ಮಾತ್ರ. ಆಮೇಲೆ ಅದರಲ್ಲೂ ಕೊಟ್ಟಿಗೆ ನೀಟಾಗಿರ್ಬೇಕು ಫಸ್ಟು ಮೇಯ್ನು. ಕೊಟ್ಟಿಗೆಗೆ ಹೇಳ್ತಾರೆ ಒಬ್ರು, ಏ ಒಂದು 4 ರಸ ಕಟ್ಟಕ್ಕೆ ನಮ್ಮ ಮನೆಯ ಒಂದು 10 ಅಡಿ ಕಟ್ಟಿಗೆ ಇದ್ರೆ ಸಾಕು ಅಂತ ಹೇಳ್ತಾರೆ. ಕಡಿಮೆ ನೀವು ಒಂದು ಹಸು ಕಟ್ಟಾಕ್ತಂದ್ರೆ 6 ಅಡಿ 5 ಅಡಿ ಅಗಲನ ಇರ್ಬೇಕು ಒಂದು ಹಸು ಜಾಗ ಕಟ್ಟಾಕಕ್ಕೆ. ಅಂದ್ರೆ ಒಂದೀಗ ಹಸು ಪಕ್ಕ ಹಸ ಕಟ್ಟಕ್ಕೆ ಏನಂತ ಹೇಳಿ ಸಗಣಿ ಎಲ್ಲ ಹಾಕಿಬಿಟ್ಟು ತುಣ್ಕೊಂಡು ಅದ್ರ ಮೇಲೆ ಮಲಗೋದು, ನೀಟ್ ಮಾಡೋಕ್ಕಲ್ಲ, ಕಸ ಬಾಚಕ್ಕಲ್ಲ, ಯಾವುದೋ ಒಂದು ಟೈಮಲ್ಲಿ ಬಂದು ಬಾಚ್ತಾರೆ, ಅದಾಗಲ್ಲ. ನೋಡ್ತಾ ಇರ್ಬೇಕು ನೀಟಾಗಿ ಹಸು ಸಾಕಿರಿ. ನಾವೇನು ಭಾರಿ ಹೈಟೆಕ್ ಏನು ಸಾಕ್ತಾ ಇಲ್ಲ, ಇನ್ನೂ ಹೈಟೆಕ್ ಮಾಡ್ಬೇಕು ಅಂತ ಇದ್ದೀನಿ. ನಂಗೆ ಆಳಿನ ಪ್ರಾಬ್ಲಮ್ ಇದೆ, ಹಂಗಾಗಿ ನನಗೆ ಎಷ್ಟಾಗ್ತದೆ ಅಷ್ಟು ನೋಡ್ಕೊತಾ ಇದ್ದೀನಿ. ಅದರಿಂದ ಇಷ್ಟು ಮಾಡ್ತಾ ಇದೀವಿ. ಹಸಿನಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಬರಲ್ಲ. ಆಮೇಲೆ ಸ್ವಂತ ಮೇವು ಬೆಳ್ಕೋಬೇಕು. ನಾವು ಲೆಕ್ಕದಲ್ಲಿ ಹಾಕಕ್ಕಾಗಲ್ಲ, ಲೆಕ್ಕದಲ್ಲಿ ಸಾಕೋದ್ರೆ ಹಸ ಮೇಂಟೈನ್ ಮಾಡೋಕ್ಕಾಗಲ್ಲ. ಸ್ವಂತ ಜಮೀನು ಇರಬೇಕು. ಟೈಮ್ ಟೈಮಿಗೆ ಒಂದೊಂದು ಬ್ಯಾಚ್ ಬ್ಯಾಚು. ಒಂದಿನ ನಾನು ಕಡಿಮೆ ಅಂದ್ರೆ ಈಗ ನಾನು ಹೆಚ್ಚು ಕಡಿಮೆ 80,000 ತಂದೆ ಗೊತ್ತಾ, 80,000 ಒಣಮೇವು. ಬರೀ 3 ತಿಂಗಳು ಮೇಂಟೈನ್ ಮಾಡೋಕ್ಕಾಗಲ್ಲ. ಅದರಲ್ಲಿ ನಾನು ಯಾವುದೇ ಕಾರಣ ಒಂದೊಂದು ಎಕರೆಗೆ ಅರ್ಧ ಎಕರೆ ಜೋಳ ಚಿಂತೆ ಇರ್ತೀನಿ.
ಹಾಂ, ಇದು ಇದೆಯಲ್ಲ ಫುಲ್ ಹೇಳ್ತಾರೆ ಅಷ್ಟೇ. ನನಗೆ 5,000 ಹಾಕಿ 10,000 ತಂದು ಹಾಕ್ತೆ ನಾನು. ಒಳ್ಳೆ ಮೇವು ಅಂತ ಹೇಳಿರು, ಇದು ಒಳ್ಳೇದೇ. ಕಟಿಂಗ್ ಮಾಡಿ ಹಾಕ್ಬೇಕು. ವಯಸ್ಸಾದ್ರೆ ಫುಲ್ಲು ಒಂದು ಸ್ವಲ್ಪ ಜೋಳಕ್ಕೆ ವಯಸ್ಸು ಬಿಸಿಕಿರೆ ಮಾತ್ರ ಅಲ್ಲ ಇದು. ಅದರಲ್ಲಿ ಏನಿದ್ರಲ್ಲಿ 2 ತಿಂಗಳೊಳಗೆ 60 ದಿವಸದೊಳಗೆ ಕಟ್ ಮಾಡಬೇಕು. ಚಿಕ್ಕ ಮೇತೆ ಇದು. ಅದರಿಂದ ಈ ನಾವು ಹೊಲಕ್ಕೆ ಹಾಕ್ತೀವಲ್ಲ ಮೇತೆ ಜೋಳ, ಅದನ್ನೇ ಅದರಲ್ಲೇ ಇದು ಮಾಡ್ಬೇಕಾದ್ರೆ ಅದನ್ನೇ ಮಾಡಬೇಕು. ಸೈಲೇಜ್ ಮಾಡಿದ್ರೆ ಅದೇ ಒಳ್ಳೇದು. ಇವೆಲ್ಲ ಅಲ್ಲ. ಇವೆಲ್ಲ ಹೇಳಕ್ಕೆ ಸುಮ್ಮನೆ ಹೇಳ್ತಾರೆ ತಗೋರಿ ಅದ್ ಕಡೆ ಅಂತ, ಇವ್ರಲ್ಲೇನು ಹಾಲು ಬರಲ್ಲ. ನಾನು ಹೇಳ್ತಿದ್ನಲ್ಲ, ಇವಕ್ಕಿನ್ನೇ ಬೇಕಾದ್ರೆ ಆ ಜೋಳ ಹಾಕಿ, ಅದ್ರ ಚೆನ್ನಾಗಿ ಹಾಲು ಹಾಲು ಬೆಳೀತಿದ್ರಲ್ಲಿ ಮೆಕ್ಕೆಜೋಳದಲ್ಲಿ ಮಾತ್ರ ಚೆನ್ನಾಗಿ ಬರುತ್ತೆ. ನಾವು ಸುತ್ತ ಜಮೀನು ಎಲ್ಲನೂ ಮಾಡೋದು ಒಂದೇ, 4 ಹಸು ಸಾಕ್ಯಂತ ದಿವ್ಸಕ್ಕೊಂದು ಬೆಳಿಗ್ಗೆ ಒಂದು, ಈಗ ನನ್ನ ಇದರಲ್ಲಿ ಒಂದು ಬೆಳಿಗ್ಗೆ ಒಂದು 50, ಸಂಜೆ ಒಂದು 50 ಲೀಟ್ರ್ ಹಾಲು ಕರಿಬೇಕು ಅಂತ ಮಾಡಿದ್ದೀನಿ. ಅದು ಯಾವಾಗ ಕೊಡುತ್ತೋ ಗೊತ್ತಿಲ್ಲ. ಹಸಿನ ಮೇವು ಗೊಬ್ಬರ ತಗೊಂಡೋಗಿ ತೆಂಗಿನ ಸಸಿಗೆ ಅಡಿಕೆ ಸಸಿ ಹಾಕಿದ್ರೆ ಸ್ವಲ್ಪ ಫಲವತ್ತಾಗಿ ಜಾಗ ಇದಾಗುತ್ತೆ. ಅದರಲ್ಲೂ ಈಗ ನಾವು ಹೇಳ್ತಾರೆ ಶೀತ ತೀವ್ರ ತಗೋ ಚೆಲ್ಲೋದು, ಅದೇ ತಗೋಗಿ ನಾವು ಬೇಸಿಗೆಯಲ್ಲಿ ಈ ದನಿ ಗೊಬ್ಬರ ಹೊಡೆದು ಬಿಟ್ರೆ ಅದ್ರ ಪವರ್ ಎಲ್ಲಿಗೂ ಇರಕ್ಕಲ್ಲ. ಅದೇ ಇನ್ನು ಶಿವಮೊಗ್ಗ ಗೊಬ್ಬರ ಹಾಕಿ 3 ಟೈಮ್ ಹಾಕಿದ್ದೀವಿ. ಈಗ 3 ಬ್ಯಾಗಿಗೆ 17-18 ಚೀಲ ಗೊಬ್ಬರ ಹಾಕಿದ್ದೀವಿ. ಲೆಕ್ಕ ಹಾಕಿ 60,000 ಖರ್ಚಾಯ್ತೆ. ಆಗ ನೋಡ್ರಿ ಹಬ್ಬ ಅಂದ್ರೆ ಒಂದು 50, 3 ಬ್ಯಾಗಿಗೆ ಒಂದು 15, ಒಂದು 45 ಕ್ವಿಂಟಾಲ್, 50 ಕ್ವಿಂಟಾಲ್. 50 ಕ್ವಿಂಟಾಲ್ ದುಡ್ಡು ಎಷ್ಟು? 2,000 ಅಂದರೆ 1 ಲಕ್ಷ. ಖರ್ಚಾಗಿ ನೋಡ್ರಿ 60,000, ಉಳಿಯೋದೆಷ್ಟು? 40,000. ಅದೇ ಒಂದು ತಿಂಗಳಿಗೆ ನೀವು ಅದು 3 ತಿಂಗಳು ಕಾಯಬೇಕು. ಈ ಹಸಿಂದ ಹಾಲಿಂದ ಹಂಗಲ್ಲ, 15 ದಿವ್ಸಕ್ಕೆ ಒಂದು ಸತಿ ಪೇಮೆಂಟು. ಅದು ಯಾರ ತಲಾರೋ ನಿಮ್ಮಂದ್ರದ್ದು ಒಂದು 500,000 ಇಸ್ಕೊಂಡ್ರು ಅಲ್ಲಿ ಹಾಲಿನ ದುಡ್ಡೆಲ್ಲ ಕೊಡ್ಬೋದು. ಅದೇ ಬೇರೆ ಕಡೆ ನಾವು ಜೋಳ ಹಾಕ್ತೀವಿ, ಕೊಡ್ಲಿಲ್ಲ ದುಡ್ಡು ಅಂದ್ರೆ ಯಾರು ಕೊಡೋಕ್ಕಲ್ಲ. ಅದು 6 ತಿಂಗಳು ಕಾಯ್ಬೇಕು ಜೋಳವ. ಅಲ್ಲಿ ಲೆಕ್ಕ ಹಾಕ್ಯಂಡು ಈಗ ನಾವು ತಂದಿರೋದು ಹಾಕಿದ್ರೆ ಬಡ್ಡಿ ಗಿಡ್ಡಿ ಲೆಕ್ಕ ಹಾಕ್ಯಂದ್ರೆ ಏನು ಉಳಿಲ್ಲ ರೈತರದಲ್ಲಿ. ಉಳಿಯೋದ್ರಲ್ಲೇ ಉಳಿಯೋದು ಏನು ಉಳಿತೈತೆ ಅಂದ್ರೆ ಈಗ ಜೀವನ ಮಾಡ್ತಿರೋದೇ ಅದ್ರುಗಳು ಈ ಸಂಘ ಅದು ಇದು ಆ ಸಂಘ ಕಷ್ಟಕ್ಕೆ ಇಟ್ಕೊಂಡಿರ್ತಾರೆ. ಅದರಲ್ಲಿ ಈಗ ಹಾಲಿನ ದುಡ್ಡಲ್ಲಿ ಮೇಂಟೈನ್ ಮಾಡಿ ಅದರಿಂದ ಉಳ್ಕೊತಿದ್ದಾರೆ ಹೊರತು ರೈತರು. ಇನ್ಯಾರು ಭೂಮಿಗೆ ಅದು ಈಗ ತಂದು ಜೋಳ ಹಾಕಿ ದುಡಿಮೆ ಮಾಡದೆ ಆಲೂಗೆಡ್ಡೆ ಶುಂಠಿ, ಅದು ಶುಂಠಿನೂ ಹೋಯ್ತು. ಈಗ ಈಗ ಉಳಿದಿರೋದೇ ಹಾಲಿನಲ್ಲಿ ಒಂದು ಜೀವನ ಮಾಡ್ತಿರೋದು ಹಾಲಿನಲ್ಲಿ ರೈತರೀಗ. ಅದು ಬಿಟ್ಟರೆ ನೀ ಯಾವ್ದ್ರಲ್ಲಿ ಮಾಡ್ತಾಯಿಲ್ಲ ತಿಳ್ಕೊಳ್ಳಿ. ಈಗ ಒಂದು 2 ಲೀಟ್ರ್ ಹಾಲು ಹಾಕಿದ್ರೆ ಒಂದು ವಾರಕ್ಕೆ 15 ದಿವಸಕ್ಕೆ ಒಂದು 2,000 3,000 ದುಡ್ಡು ಬರುತ್ತೆ. ಸಂತೆ ಖರ್ಚಿಗೆ, ಮನೆಗೆ ಸಾಮಾನು ಅದು ಇದು ತಂದು ಮೇಂಟೈನ್ ಮಾಡ್ತಾರೆ. ಅದರಲ್ಲೂ ರೈತರು ಈಗ ಒಂದು ಬ್ಯಾಗಿಗೆ ಕಡಿಮೆ ಅಂದ್ರೆ ಒಂದು ಬ್ಯಾಗಿಗೆ ಜೋಳಕ್ಕೆ 20,000 ಖರ್ಚು ಬರ್ತೈತಿ. ಒಂದು ಬ್ಯಾಗು ಉಳೋದ್ರಿಂದ ಹಿಡಿದು ಕಳೆ, ಗೊಬ್ಬರ, ಔಷಧಿ ಲೆಕ್ಕ ಹಾಕಿ ನೀವೇ ಏನು ಉಳಿತಿಲ್ಲ ರೈತರು. ಉಳಿತಿರೋದೇ ಹಾಲಿನ ದುಡ್ಡು, ಹಸ್ಕೊಳ್ಳೋ ಹಾಲು, ಅದು ಬಿಟ್ಟರೆ ಇನ್ನೇನು ಉಳಿತಾಯಿಲ್ಲ.
ಕೇಳಿದ್ರಲ್ಲ ಸ್ನೇಹಿತರೆ, ಅಪ್ಪಾಜಿಯವರ ದಿನಚರಿ ಮತ್ತು ಅನುಭವದ ಮಾತುಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಇನ್ನಷ್ಟು ಹಸು ಹಾಗೂ ಪಶುಪಾಲನಾ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತೇನೆ. ಧನ್ಯವಾದಗಳು.